ದೇವರಂಚಿನ ಮಹಾಗಣಪತಿ ದೇವರು ಕುರ್ನಾಡು ಸೋಮನಾಥೇಶ್ವರ ದೇವರೇನು ಅಂಚನೆ ಮನಸಾರೆ ವಂದನೆ ಮಲ್ತಂದು ಸ್ಥಳ ಸಾನ್ನಿಧ್ಯದ ಆರಾಧ್ಯ ದೇವರಂಚಿನ ಅರಸುಮುಂಡಿತಾಯ ದೈವಗೂ ವಂದನೆ ಸಲ್ಲಿಸ ಬಂದು ಅಂಚನೆ ಜುಮಾಡಿ ಬಂಟ ಅಂಚನೆ ಪಿಲಿಚಾಮುಂಡಿ ಅಂಚನೆ ಪರಿವಾರ ದೈವ ದೇವರನ್ನು ಮಾತ್ರ ವಂದನೆ ಮಲ್ತಂದು ಆತ್ಮೀಯ ಭಗವಾನ್ ಭಕ್ತರೇ, ಶ್ರೀ ಅರಸುಮುಂಡಿತಾಯ ದೇವಸ್ಥಾನದ ಈ ವಾರ್ಷಿಕ ಜಾತ್ರಾ ಮಹೋತ್ಸವದ ಪೊರ್ತುಗು ನಮ್ಮ ಎರಡ್ ಸಾವಿರದ ಎನ್ಮನೆ ಇಸ್ವೀಡ್ ಬ್ರಹ್ಮಕಲಶೋತ್ಸವ ಆಯ್ನಿಡ್ದಕ್ಕ ಪ್ರತಿ ವರ್ಷಲ ಒಂಜತ್ತನ ಒಂಜಿ ನಮ್ಮ ಈ ಜೀರ್ಣೋದ್ಧಾರದ ಕೆಲಸ ಕಾರ್ಯನು ಮಲ್ತೊಂದು ಬರೋದಿಲ್ಲ. ಈ ಸರ್ತಿ ನಮ್ಮ ಮುರಣಿದ ಬ್ರಹ್ಮಕಲಶೋತ್ಸವ ಆಯ್ನಿಡ್ದಕ್ಕ ನಮ್ಮ ಮಾತ ಕೆಲಸ ಕಾರ್ಯ ಆಯ್ನಿಡ್ದಕ್ಕ ವಿಶೇಷವಾದ ನಮ್ಮ ದೇವಸ್ಥಾನಕ್ಕೂ ಪೋಪುನಂಚಿನ ತಾಕದ ಕೆಲಸ ಅಂಚನೆ ದೈವದ ವಿಶೇಷವಾಯಿನಂಚಿನ ಒಂಜಿ ದ್ವಾರದ ಕೆಲಸ ಕಾರ್ಯವನ್ನು ಮಲ್ತದು ಇನಿ ಉದ್ಘಾಟನೆ ಮಲ್ಪನಂಚಿನ ಪೊರ್ತು. ವಿಶೇಷವಾದ ನಮ್ಮ ಈ ದೇವಸ್ಥಾನದ ಸಮಿತಿ ಮುಂಬೈ ಸಮಿತಿದ ಅಧ್ಯಕ್ಷರಾದಿತ್ತದು, ನಮ್ಮ ಮಾತ ಮಾರ್ಗದರ್ಶಕರಾದಿತ್ತು, ಕೊಡುಗೈ ಧಾನಿ ಆದಿತ್ತದು, ಮಾತ ರೀತಿಡ್ಲ ನಂಗೆ ಸಪೋರ್ಟ್ ಮಲ್ತದೆ. ಗೋವೇ ಕೆಲಸ ಕಾರ್ಯಕ್ಕೂ ಜತ್ತನಲ್ಲ ಯಾನುಲ್ಲೆ ನಿಖಲ್ ಮಲ್ಪ್ಲೆಂದು ನಂಗೆ ಭರವಸೆ ಕೊರ್ದು ನಮ್ಮೊಟ್ಟಿಗೆ ಪುನಃ ಹಿರಿಯಾರು ಇನಿ ಉದ್ಘಾಟನೆ ಮಲ್ಪರೆ ಪತ್ತನಂಚಿನ ಶ್ರೀಯುತ ರಂಗನಾಥ ಪೂಂಜಾ ಅಜಕಲಗೊತ್ತು ಮೇರಿನ ಆತ್ಮೀಯವಾದ ಸ್ವಾಗತ ಕೋರಂದು ಅರಣ್ಯ ವೇದಿಕೆಗೆ ಬದುಕುಲೊಡೊಂದು ವಿನಂತಿ ಮಲ್ತದಲ್ಲ. ರೀತಿಡ್ಲ ನಂಗೆ ಸಹಕಾರ ಕೊಟ್ಮಾರು ಕೊಡುಗೈ ಧಾನಿ ಅವು ಮಾತ್ರ ತಂದೆ ಮುಂಬೈದಂಚಿನ ಮಹಾನಗರಡು ಒಂಜಿ ತುಂಗ ಆಸ್ಪತ್ರೆಯಿಂದ ಕಟ್ಟದು ಅವೇತು ಜನಕಲೆಗೆ ಒಂಜಿ ಮಲ್ಲ ಮಟ್ಟದ ಆರೋಗ್ಯ ಸೇವೆಯನ್ನು ಕೊರೊಂದು ಎಡ್ಡೆ ಪುಗರ್ತೆ ಪಡೆಯನಾರು. ನಮ್ಮನೆ ಬಂಟ್ವಾಳದ ಊರುದಾರ್ಬೋದು ಈ ಮುಂಬೈಡ್ ಒಂಜಿನ ಮಲ್ಲ ಮಟ್ಟದ ಒಂಜಿ ಹಾಸ್ಪಿಟಲ್ ಕಟ್ಟದು ನಂಗೆ ಸೇವೆ ಮಲ್ತೊಂದುಲ್ಲೇರ್ ಪಂಡ ನಮ್ಮ ಒಂಜಿ ಊರ್ದ ಭಾಗ್ಯ. ನಮ್ಮ ರಂಗನಾಥ ಪೂಂಜೇರ್ನ ಮರಮಯ ಆದಿತ್ತದು, ಈ ಕ್ಷೇತ್ರ ದೇವರನ್ನ ಪರಮ ಭಕ್ತೆ ಆದಿತ್ತು. ಇನ್ನಿತ ಕಾರ್ಯಕ್ರಮದ ಉದ್ಘಾಟನೆಯನ್ನ ಶ್ರೀಯುತ ರಾಜೇಶ್ ಶೆಟ್ರು ಮೇರಿನ ಆತ್ಮೀಯವಾದ ವೇದಿಕೆ ಬರ್ರೆ ಅನುಮಲ್ತೊಂದಿಲ್ಲ. ಆ ಮಾತ್ರ ತಂದೆ ಈ ದೇವಸ್ಥಾನಡು ಒಂಜಿ ಪ್ರಾರ್ಥನೆ ಮಲ್ಪನಾಗ ಅವಂಜಿ ಅರ್ನ ಸಮಸ್ಯೆನ ನಮ್ಮ ನಮಿಂಚಿನ ದೈವ ಆಯ್ನಾದ ಬೇಗ ಅರೆಗ್ ಐನು ಕಡಿಯತ್ತದ ಕೊಡೆಯತ್ತದ ಕೊರ್ದು ಈ ದೇವಸ್ಥಾನದ ಪರಮ ಭಕ್ತಿ ಆದಿತ್ತದೆ. ನಮ್ಮ ಮುಂಬೈದ ರಾಜೇಶ್ ಶೆಟ್ಟರ್ನ ಸಹೋದರ ಆದಿತ್ತದೆ, ಆತ್ಮೀಯ ಮಿತ್ರ ಆದಿತ್ತದೆ, ಮಲ್ಲ ಉದ್ಯಮಿ ಆದಿತ್ತದೆ, ತುಂಗಾ ಹಾಸ್ಪಿಟಲ್ದ ನಿರ್ದೇಶಕರಾದಿತ್ತನ ಶ್ರೀಯುತ ಹರಿಪ್ರಸಾದ್ ಶೆಟ್ಟರ್ ಬೇರೆ ವೇದಿಕೆ ಬರಡೊಂದು ಅರಿನ ಆತ್ಮೀಯವಾದ ಸ್ವಾಗತ ಕೋರೊಂದಿಲ್ಲ. ಮುಕ್ತೇಶ್ವರರು ಶ್ರೀಯುತ ಪಜಿ ರಾಜೇಶ್ ಶೆಟ್ಟರ್ ಪಜೀರುಗುತ್ತು ವೇದಿಕೆ ಬರಡೊಂದು ವಿನಂತಿ ಮಾಡ್ತದಲ್ಲೇ. ಅಂಚನೆ ನಮ್ಮ ಸೇವಾ ಸಮಿತಿಯ ಅಧ್ಯಕ್ಷರು ಪ್ರದೀಪ ಆಳ್ವೇರು ವೇದಿಕೆ ಬರಡೊಂದು ವಿನಂತಿ ಮಾಡ್ತದಲ್ಲೇ. ಅಂಚನೆ ನಮ್ಮ ಕ್ಷೇತ್ರದ ಹಿರಿಯರು ನಮ್ಮ ಮತ ಮಾರ್ಗದರ್ಶಕರು ಬಂಡಾಲ ಸಚ್ಚಿದಾನಂದ ಶೆಟ್ಟರ್ಲ ವೇದಿಕೆ ಬರಡೊಂದು ವಿನಂತಿ ಮಾಡ್ತದಲ್ಲೇ. ನಮ್ಮ ಈ ದೈವದ ಒಂಜಿ ಪಾದ್ರಿ ಆದಿತ್ತದು, ನಮ್ಮ ಮಾತ ಮಾರ್ಗದರ್ಶಕರಾದಿತ್ತದು, ದೇವಸ್ಥಾನದ ಪರಮ ಭಕ್ತಿ ಆದಿತ್ತದು, ನಮ್ಮ ಮಾತ ಮಾರ್ಗದರ್ಶಕರು ಹಿರಿಯರು ಶ್ರೀಯುತ ಸುಬ್ರಾಯ ಪೂಜಾರ್ಲು ಭಂಡಾರ ಮನೆ ಮೇರೆ ವೇದಿಕೆ ಬರಡೊಂದು ವಿನಂತಿ ಬಂದದಲ್ಲೇ. ಅಂಚನೆ ನಮ್ಮ ಈ ಪಜೀರದ ಒಂಜನೆ ಇಲ್ಲದಾರು ನಮ್ಮ ಮಾತ ಮಾರ್ಗದರ್ಶಕರು ಶ್ರೀಯುತ ವಿಶ್ವಾಸರೈ ಬಂಗೇದರ ಗೊತ್ತು ಬೇರೆ ವೇದಿಕೆ ಬರಡೊಂದು ವಿನಂತಿ ಬಂದದಲ್ಲೇ. ಅಂಚನೆ ನಮ್ಮ ಕ್ಷೇತ್ರದ ಕುಡರಿ ಹೊಸತಾದ ಪೂಜಾರ್ಲಿ ಶ್ರೀಯುತ ಅರುಣ್ ಪೂಜಾರ್ಲಿ ವೇದಿಕೆ ಬರಡೊಂದು ವಿನಂತಿ ಬಂದದಲ್ಲೇ. ಅಂಚನೆ ಅಂಚನೆ ನಮ್ಮ ಇನ್ನಿತ ಕಾರ್ಯಕ್ರಮಡು ಉಪಸ್ಥಿತಿಲ್ಲೇರು ಬಾರಿ ದೂರದ ಊರುಡು ನಮ್ಮೊಟ್ಟು ಬತ್ತದು ನಮ್ಮ ಪರಮ ಭಕ್ತಿ ಆದಿಪುನ ಶ್ರೀಯುತ ಮುಂಬೈದ ಉದ್ಯಮಿ ಶ್ರೀಯುತ ಅಮಿತ್ ಪೂಂಜಾ ಮೇರ್ನ ಉಪಸ್ಥಿತಿನ ಗೌರವಿಸೊಂದಿಲ್ಲ. ಅಂಚನೆ ಅಜಕಲ್ ಗುತ್ತದ ಶ್ರೀಯುತ ಸಂತೋಷ್ ಪೂಂಜಾ ನಮ್ಮೊಟ್ಟುಗುಲೇರು ಅರೇನು ಆತ್ಮೀಯವಾದ ಸ್ವಾಗತ ಕೋರಂದಿಲ್ಲ. ಅಂಚನೆ ಶ್ರೀಯುತ ನಮ್ಮ ಕ್ಷೇತ್ರದ ಸಂಚಾಲಕ ಶ್ರೀಯುತ ಭರತ್ ಶೆಟ್ಟರ್ ಮೇರ್ಲ ವೇದಿಕೆಗೆ ಬರಡೊಂದು ವಿನಂತಿ ಮಲ್ತೊಂದಲ್ಲೇ. ಇನ್ನಿತ ಕಾರ್ಯಕ್ರಮಡು ಉಪಸ್ಥಿತಿಲ್ಲೇರು ಶ್ರೀಯುತ ರವೀಂದ್ರ ಸಾಮಾನ್ಯ ಉಪಸ್ಥಿತಿನ ಗೌರವಿಸೊಂದಿಲ್ಲ. Pajeer ಗುತ್ತು ಕೃಷ್ಣ ಶೆಟ್ಟರ್ನ ಉಪಸ್ಥಿತಿನ ಗೌರವಿಸೊಂದಿಲ್ಲ. ಅಂಚನೆ ಬೋಲಿಯಾರ್ ಗುತ್ತು ಸುಧೀರ್ ರೈಕಲ್ನ ಉಪಸ್ಥಿತಿನ ಗೌರವಿಸೊಂದಿಲ್ಲ. ಅಂಚನೆ ಹೊಸಮನೆ ಪಟೇಲ್ ನಿವಾಸದ ಸಂದೀಪ್ ರೈಕಲ್ನ ಉಪಸ್ಥಿತಿಯನ್ನು ಗೌರವಿಸೊಂದಿಲ್ಲ. ಅಂಚನೆ ಬಂಗೇರ ಗುತ್ತದ ಮಾತ ಹಿರಿಯರು ನವೀನ್ ಶೆಟ್ಟರ್ ಮಾತೆರ ಉಪಸ್ಥಿತಿಯನ್ನು ಗೌರವಿಸೊಂದು ನಮ್ಮ ಸಮಿತಿದ ಪ್ರಧಾನ ಕಾರ್ಯದರ್ಶಿ ಶ್ರೀಯುತ ಮೋಹನ್ ಮೇರ್ನ ಉಪಸ್ಥಿತಿಯನ್ನು ಗೌರವಿಸೊಂದಿಲ್ಲ. ಅಂಚನೆ ಮಾತ ಭಕ್ತರೆಲ್ಲ ಮಾತ ಭಗವಾನ್ ಭಕ್ತರನ್ನ ಉಪಸ್ಥಿತಿಯನ್ನು ಗೌರವಿಸೊಂದು ಆತ್ಮೀಯರೇ, ಪ್ರಪ್ರಥಮವಾದ ನಮ್ಮ ಎರಡು ಸಾವಿರದ ಎನ್ಮನೆ ವಿಷಯಗಳು ಈ ದೈವದ ಬ್ರಹ್ಮಕಲಶೋತ್ಸವ ನೀಡತಕ್ಕ ಪ್ರಥಮ ವರ್ಷಡು ನಮ್ಮ ಮಿತ್ತದ ದೈವದ ಸ್ಥಾನದ ಜೀರ್ಣೋದ್ಧಾರ, ಅಂಚನೆ ಅಶ್ವತ್ಥ ಕಟ್ಟೆದ ಕೆಲಸ ಕಾರ್ಯ, ಮಿತ್ತದ ಗೋಪುರದ ಕೆಲಸ ಕಾರ್ಯ, ಐಡ್ದೊಕ್ಕ ಕರಿನ ವರ್ಷದ ಬ್ರಹ್ಮಕಲಶದ ಪೊರ್ತುಡು ನಮ್ಮ ಭಂಡಾರದಿಲ್ಲದ ಕೆಲಸ ಕಾರ್ಯ, ಅಂಚನೆ ಗೋವೆಲ್ದ ಕೆಲಸ ಕಾರ್ಯ, ತೀರ್ಥದ ಹೊಸತ್ತು ನೂತನ ಗೋಪುರ, ಐಡ್ದೊಕ್ಕ ವಿಶೇಷವಾದ ಶೌಚಾಲಯದ ದಿಪ್ಪು, ಅಂಚನೆ ಬಂಗೇದ್ರ ಗುತ್ತಕಲ ಬತ್ತಲಿಗೆ ಶಿವತ ಒಂಜಿ ಬಸವನ ಕಿದೆತ್ತ, ಅಂಚನೆ ಪ್ರತಿ ವರ್ಷ ಒಂಜೊಂಜಿ ಕೆಲಸ ಕಾರ್ಯಲು ಕ್ಷೇತ್ರಡು ಅವನ್ ಬರನುಂಡು. ನೂತನವಾದ ಮಿತ್ತದ ನಮ್ಮ ಮಹಾ ರಾಜರಸ್ತೆದ ಕೈತಲ್ ದೈವದ ಮಲ್ಲ ದ್ವಾರ ಇಂಚಿನ ಮಸ್ತ್ ಕೆಲಸ ಕಾರ್ಯನು ಸ್ಥಾನದ ವತಿಡ್ದು ನಿರ್ಮಾಣ ಮಲ್ತದೆ. ಪ್ರತಿ ವರ್ಷಲ ಈ ಕೆಲಸ ಕಾರ್ಯ ಮುಲ್ಪ ಅವನ್ ಬರ್ರೆ ದೇವರನ ಸಹಕಾರ ಊರ್ದ ಪರ ಊರ್ದ ಭಕ್ತರನ ಸಹಕಾರಡು ಬಾರಿ ಪೊರ್ಲುಡು ನಡೆದು ಬರ್ತದೆ. ಇನ್ನಿತ ದಿನ ಮಾತ ಕೆಲಸ ಕಾರ್ಯ ನೀಡ್ದೊಕ್ಕ ವಿಶೇಷವಾದ ನಮ್ಮ ದೇವಸ್ಥಾನಗೂ ಒಂಜಿ ಪೋಪನಂಚಿನ ಸಾದಿ ಅವೇತೋ ವರ್ಷಗೂ ದುಂಬು ಹಿರಿಯಕಲು ನಿರ್ಮಾಣ ಮತ್ತಿತ್ತನಂಚಿನ ಬಾರಿ ಪೊರ್ಲುದ ಒಂಜಿ ತಾಕ್ ಇತ್ತಿನ ಆಂಡ ಐಟ್ ಪೋವರೆ ಒಂತೆ ಕಷ್ಟ ಕಾರ್ಯ ಆದಿತ್ತನು. ಕೆಂಪು ಕಲ್ಲು ಮಾತ ಅವು ಮಾತ ಕರದು ಬೋದು ನಡಪನಗ ನಂಗೆ ಕಾರು ಕಂತೊಂದಿತ್ತನು. ದೈವದ ನಮ್ಮ ಸೇವೆ ಮಲ್ಪನಾರ್ಲ ದೈವ ಕಟ್ಟುನಾರ್ಲ ಪಣ್ಣೊಂದಿತ್ತೇರಿ ನಡಪರಂತೆ ಬಂಗ ಆಪಡೊಂದು ಅವೊಂಜಿ ಕೆಲಸ ಕಾರ್ಯನ ಮಲ್ಪೊಡೊಂದು ನಮ್ಮ ಸೇವಾ ಸಮಿತಿದ ಅಧ್ಯಕ್ಷರು ಶ್ರೀಯುತ ಪ್ರದೀಪ್ ಆಳ್ವೇರು ಅಂಚನೆ ಆಡಳಿತ ಮುಕ್ತೇಶ್ ರಾಜೇಶ್ ಶೆಟ್ಟರು ಎತ್ತ ಒಂಜಿ ಮುತಾಲಿಕೆನ್ ದೆತ್ತೊಂದು ಬಾರಿ ಪೊರ್ಲುಡೈನ ಮಲ್ಪೊಡೊಂದು ತೀರ್ಮಾನಗು ಜತ್ತದು. ಕರಿನ ಒಂಜಿ ತಿಂಗಳು ದುಂಬು ಈ ಕೆಲಸ ಕಾರ್ಯಗೂ ನೆಕ್ ಜತ್ತದು. ಆಯ್ನಾತ್ ಶೀಘ್ರಡು ವಿಶೇಷವಾದ ಪೊಂಜಿ ಪಾತ್ರ ಪನಡಾಪುಣು ತಾಯಪಂಡ ನೆತ್ತ ಕೆಲಸ ಕಾರ್ಯ ಮಲ್ಪನಾಗ ಈಶ್ವರ ಮೇಸ್ತ್ರಿ ಅರ್ನ ತಂಡದಕ್ಕಲು ಅಂಚನೆ ವಿಜಯ್ ಐತ ಒಟ್ಟುಗು ನಮ್ಮ ಸೀತಾರಾಮ ಮೇಸ್ತ್ರಿ ಮಾತ ಮುಲ್ತ ಭಗವಾನ್ ಭಕ್ತರು ಒಂಜಿ ಎಡ್ಡೆ ರೀತಿಯಲ್ಲಿ ಒಂಜಿ ತಿಂಗಳು ಈ ಕೆಲಸ ಕಾರ್ಯನು ಮಲ್ತು ಕೊಡ್ತೇರಿ. ಮಲ್ತು ಕೊರ್ನಕ್ಲೆಲ್ಲ ಕೃತಜ್ಞತೆ ಸಲ್ಲಿಸೊಂದು ಬಾರಿ ಪೊರ್ಲುಡೊಂದು ನಿರ್ಮಾಣ ಆತನು. ಇನ್ನಿತ ದಿನಟು ಈ ಉದ್ಘಾಟನಾ ಕಾರ್ಯಕ್ರಮ ಮಲ್ಪಡೊಂದು ನಮ್ಮ ಹಿರಿಯರು ನಮ್ಮ ಮಾತ ಮಾರ್ಗದರ್ಶಕರು ಈ ಮಲ್ಪಡೊಂದು ನಮ್ಮ ಹಿರಿಯರು ನಮ್ಮ ಮಾತ ಮಾರ್ಗದರ್ಶಕರು ನಮ್ಮ ಮುಂಬೈ ಸಮಿತಿದ ಅಧ್ಯಕ್ಷರು ಶ್ರೀಯುತ ರಂಗನಾಥ್ ಪೂಂಜಾ ಮೇರಡ ಕೇನ್ನಾಗ ಆರು ಸಂತೋಷಡು ಆತ ದೂರೊಡ್ದು ಇಡೀ ಸಮಯಕ್ಕೆ ಸರಿಯಾದ ಬರ್ತದೆ ನಮ್ಮ ಒಟ್ಟುಗುಲ್ಲೇರು ಆರ್ನ ಉಪಸ್ಥಿತಿಯನ್ನು ಗೌರವಿಸೊಂದು ನಮ್ಮ ಸೇವಾ ಸಮಿತಿಯ ಅಧ್ಯಕ್ಷರ ಶ್ರೀಯುತ ಪ್ರದೀಪ ಆಳ್ವೇರು ರಂಗನಾಥ್ ಪೂಂಜರಿಗೆ ಶಾಲ್ ಪಾಡ್ದು ಆತ್ಮೀಯವಾದ ಅರೇನು ಗೌರವಿಸೋಡೊಂದು ವಿನಂತಿ ಮಲ್ತೊಂದಲ್ಲೆ. ಆಪತ್ ಬಾಂಧವಿ ಒವ್ವೇ ಒಂಜಿ ಕೆಲಸ ಕಾರ್ಯಗೂ ದಾದೆತ್ತಲ್ಲ ಇಂಚಿನ ಕೆಲಸ ಕಾರ್ಯ ಆವಡೊಂದು ಬಂಡ ಅವು ಯಾನುಲ್ಲೆ ಐನು ಮಲ್ಪುಗಾಂದು ಬಾರಿ ಪೊರ್ಲುಡು ಮುತುವರ್ಜಿ ವಹಿಸೊಂದು ಮಲ್ತನಾರು. ಕರಿನ ವರ್ಷೋಡು ಬಾರಿ ಪೊರ್ಲುದ ನಮ್ಮ ದೈವದ ಒಂಜಿ ನೇಮೋತ್ಸವ ಆಂಡ್ ಆ ನೇಮೋತ್ಸವದ ಪೊರ್ತುಡು ಆಯ್ತಾ ಮುತುವರ್ಜಿನ ವಹಿಸೊಂದು ನಮ್ಮ ರಂಗನಾಥ್ ಪೂಂಜೇರು ಪ್ರದೀಪ ಆಳ್ವೇರ್ನ ನೇತೃತ್ವಡು ಪಜೀರಡು ಇಂಚಿನ ಒಂಜಿ ನೇಮಾತಜಿಂದ ಬಾರಿ ಪೊರ್ಲುಡು ಮಲ್ಪತ್ ಕೊರ್ನಂಚಿನ ಕೀರ್ತಿ ರಂಗನಾಥ್ ಪೂಂಜೇರಿಲ್ಲ ಪ್ರದೀಪ ಆಳ್ವೇರ್ಲ ಸಲ್ಲುಂಡು. ರಂಗನಾಥ್ ಪೂಂಜೇರ್ನ ಉಪಸ್ಥಿತಿಯನ್ನು ಗೌರವಿಸೊಂದು ಇನಿಯಾರೇನು ಆತ್ಮೀಯವಾದ ಸ್ವಾಗತ ಕೋರಂದಲ್ಲ. ಅಂಚನೆ ಇನ್ನಿತ ಕಾರ್ಯಕ್ರಮನು ಉದ್ಘಾಟನೆ ಮಲ್ಪಡೊಂದು ನಮ್ಮ ಕೇನೊಂದಿನಿ ಶ್ರೀಯುತ ರಾಜೇಶ್ ಶೆಟ್ಟರು ಮೇರೆ ನಮ್ಮವೇ ಊರ್ದ ಬಂಡವಾಳದಾರ ಇತ್ತನಲ್ಲ ನಮ್ಮ ಮುಂಬೈಗೆ ಬೋದು ಮಲ್ಲ ಮಠದೊಂಜಿ ಉದ್ಯಮ ಅದು. ಅಂಚನೆ ನಮ್ಮ ಮುಂಬೈದ ಊರುಡು ತುಂಗ ಹಾಸ್ಪಿಟಲ್ ಎಂದು ಒಂಜಿ ಹಾಸ್ಪಿಟಲ್ ಕಟ್ಟದು ಅವೇತೋ ರೋಗ ರುಜಿನ ಇತ್ತನಗಲಿಗೆ ಒಂಜಿ ಸೇವಾ ರೂಪಡು ಆರೋಗ್ಯ ಸೇವೆಯನ್ನು ಕೊರ್ಪಣೆ ಒಟ್ಟಿಗೆ ಒಂಜಿ ಆಪತ್ ಬಾಂಧವ್ಯ ಅದು ದೇವಸ್ಥಾನ ದೇವಸ್ಥಾನದ ನಮ್ಮ ಮಾತ ಕಾರ್ಯಕ್ರಮ ಮಲ್ಲ ಮಟ್ಟದ ಸಹಕಾರ ಕೊಡ್ನಾರು. ಅಂಚನೆ ಮುಂಬೈ ಬಂಟ್ ಸಂಘದ ಜವಾಬ್ದ ಅಧ್ಯಕ್ಷರಾದಲ್ಲರು ಅವು ಮಾತ್ರ ತಂದೆ ಕರಿನ ವರ್ಷ ನಮ್ಮ ಈ ಭಂಡಾರದಲ್ಲದ ಎದುರ್ದ ಒಂಜಿ ಗೋಪುರದ ರೀತಿಡ್ ಒಂಜಿ ನಿರ್ಮಾಣ ಮಲ್ಪನ ಪೊರ್ತುಗು ಐನ್ಲ ಆರು ಬತ್ತದ ಉದ್ಘಾಟನೆ ಮಲ್ತದು ಮಲ್ಲ ಮಟ್ಟದ ಒಂಜಿ ದೇಣಿಗೆ ಕೊರ್ಪೆನ್ಲಾನಿ ನಂಗೆ ಪಣ್ತೇರು. ಇನಿಲ ಅಂಚನೆ ನಮ್ಮ ಒಂಜಿ ಕೆಲಸ ಕಾರ್ಯ ಮಲ್ಪನಾಗ ಮಲ್ಲ ಮಟ್ಟದ ಒಂಜಿ ದೇಣಿಗೆ ಕೊರ್ಪೆಂದು ಒತ್ತೊಂದು ಕೊರೊಂದುಲ್ಲೇರು. ಐಕೋಸ್ ಐಕೋಸ್ಕರ ಅರೇನು ಹೃತ್ಪೂರ್ವಕ ಕೃತಜ್ಞತೆ ಸಲ್ಲಿಸ ಒಂದು ನನಾತ್ ಇಂಚಿನ ಒಂಜಿ ಸೇವೆ ಮಲ್ಪನ ಭಾಗ್ಯ ನಮ್ಮ ನಮ್ಮಿಂಚಿನ ವೈದ್ಯನಾಥೆ ಅರೆ ಕರುಣಿಸೋಡೊಂದು ವಿನಂತಿ ಮಲ್ತೊಂದು ಅರೆಗೆ ಶ್ರೀಯುತ ಆಡಳಿತ ಮುಕ್ತೇಶ್ವರ ರಾಜೇಶ್ ಶೆಟ್ಟರು ಶಾಲ್ ಪಾಡ್ದು ಆತ್ಮೀಯವಾದ ಅರೇನು ಗೌರವಿಸೋಡೊಂದು ವಿನಂತಿ ಮಲ್ತದಿಲ್ಲ. ಶ್ರೀಯುತ ಹರಿಪ್ರಸಾದ್ ಶೆಟ್ಟರು ಬೇರೆ ಈ ದೇವಸ್ಥಾನದ ಪರಮ ಭಕ್ತಿ. ಕರೆನ ಅವೇತ ವರ್ಷಗೂ ಆರೊಂಜಿ ಆರೋಗ್ಯ ಸಮಸ್ಯೆ ಇಪ್ಪನ ಪೊರ್ತುಗು ಶ್ರೀಯುತ ನಮ್ಮ ಆರ್ನ ಆತ್ಮೀಯರಿಗೆ ಆರೋಗ್ಯ ಸಮಸ್ಯೆ ಇಪ್ಪನ ಪೊರ್ತುಡು ನಮ್ಮ ರಂಗನಾಥ್ ಪೂಂಜೇರಾರ್ ಪಂಡೇರಿಗೆ ಅಪಗ ರಂಗನಾಥ್ ಪೂಂಜೇರ್ ಪಂಡೇರಿಗೆ ದಾಲಜ್ಜಿ ನಮ್ಮ ಊರ್ದೊಂಜಿ ದೈವೊಂಡು ಅವು ನಮ್ಮ ಎಂಚಿನ ಒಂಜಿ ಪ್ರಾರ್ಥನೆ ಮಲ್ತನ್ಲ ಅವು ಪಲಿಪುಂಡು ಈ ದಾಲ ಶ್ರದ್ಧಾ ಭಕ್ತಿಡು.
ಆ ವಿಷಯ ಅನ್ಪ ನೋಡಪುಂಡು ಅರೆಗೆ ರವಿ ರೈಕುಲೈತ ಪೂರ ಅನುಭವ ಗೊತ್ತುಜ್ಜಿ, ಮಾಹಿತಿ ಇಜ್ಜಿ ಅರೆಗೆ. ದಾದ ಪಂಡ ಕರಿನ ಒಂಜಿ ರಡ್ಡು ವರ್ಷ ಆತೆ, ಆ ರಡ್ಡು ಮೂಜಿ ವರ್ಷ ದುಂಬು ಆರ್ ನಂಜಿ ದೋಸ್ತಿ ಆರ್ ನೈಜೀರಿಯಾಡ್ ಉಪ್ಪುನಾರು. ಆರ್ ಕುಡ್ಲ ಬತ್ತನಾರೆಗೆ ತರೆ ತಿರುಗಿ ಬೂರ್ದು ಅರೆಗೆ ಅನ್ಕಾನ್ಶಿಯಸ್ ಆದ ಹಾಸ್ಪಿಟಲ್ ಸೇರನಾಗ ಆರ್ನ ಅಲ್ತ ರಿಪೋರ್ಟುಡು ನೈಂಟಿ ಪರ್ಸೆಂಟ್ ಆರ್ ಬದುಕುಜೇರಿ, ಆರ್ನ ಬ್ರೈನ್ ಎಂದು ಆತನ ಬಣ್ಣದ ರಿಪೋರ್ಟ್ ಬತ್ತನಿಗೆ. ಅಂಚೆ ದಾದ ಬಾರಿ ಟೆನ್ಷನ್ ಆರ್ನ ದೋಸ್ತಿ ಮೇರೆ ಹರಿಯಣ್ಣೆ ಆರು ದಾದ ಪೂಂಜೆರಡಿಗೆ ಎನ್ನಾಗ ಪಜೀರ್ದ ಅರಸುಮುಂಡಿದ ದೈವಾಗ ಒಂಜಿ ಪೂ ಕೊರ್ಪೆ ಬಣ್ಣದ ಒಂಜಿ ಚೆಂಡು ಪೂ ಕೊರ್ಪೆ ಅಂತ ಪ್ರಾರ್ಥನೆ ಮನ್ಪುಲೆ ಹುಷಾರಾಯ್ ಬೊಕ್ಕ ಬೊಕ್ಕ ತೂಕ ಅಂದ್ ಬಂಡರಿಗೆ. ಅಂಚೆನೆ ಮೇರೆ ಪೋದು ಪೂ ಕೊರ್ಪೆ ಬಣ್ಣದು ಪ್ರಸಾದ ಪಾಡ್ದು ಎನ್ನುದು ಪ್ರಾರ್ಥನೆ ಮಲ್ತದು ಅವಲೆ ಹಾಸ್ಪಿಟಲ್ ನೇತ ಉಲಯ I C ಯುಡು ಪ್ರಾರ್ಥನೆ ಮಲ್ತದ ಅದು ರಡ್ಡು ದಿನ ಕರಿಬೊಕ್ಕ ಪಿರ ರಿಪೋರ್ಟ್ ತೂನಾಗ ಆರ್ನ ನೈಂಟಿ ಪರ್ಸೆಂಟ್ ಆರ್ನ ಹುಷಾರಾತೇರಿ ಬಣ್ಣದ ರಿಪೋರ್ಟ್ ಬತ್ತನಿಗೆ. ದಾದವಂಡ ಇಂದಾಯ ಅನ್ರ ಪಾತೆರ್ನ ನಮ್ಮ ದೈವದ ಕಾರ್ಣಿಕ ನಂಗೆ ಊರುಡು ಮಾತ್ರ ಅತ್ತು ಪಿದೈಡ್ಲ ಆ ಪಿದೈದ ಊರುಡುಲ ಆ ಕಾರ್ಣಿಕ ತೋಜೊಂದು ಬರ್ಪುನಕ್ಕೆ ಒಂಜಿ ಉದಾಹರಣೆ. ಅಂಚ ಆರಿನಿ ಇನ್ನೇಕ್ ಬರೋಡು ಯಾನ್ ದೈವದ ಒಂಜಿ ಆ ನೇನು ಪೊರ್ಲ ಬದುಕಿನ ತೋಡು ಪನ್ಪುನ ದೃಷ್ಟಿಡ್ ಬೈದೇರು. ಆರು ನೈಜೀರಿಯಾಡ್ ಉಲ್ಲೇರಿ ಆ ಹುಷಾರಿಜ್ಜ ಅಂದ್ರೆ ನೈಜೀರಿಯಾ ಪೋತೇರು. ನೆಕ್ಸ್ಟ್ ಬನ್ನಾಗ ಇಡೀ ಲೆತ್ತೊಂದು ಬರ್ಪೆ ಅಂತ ಬಂತೆ.
ಅಂಜನೆ ಹಿರಿಯರನ ಶ್ರೀಯುತ ಹರಿಪ್ರಸಾದ್ ಶೆಟ್ಟನ ಆತ್ಮೀಯವಾದ ಸ್ವಾಗತ ಕೊರೊಂದು ಅರೆಗೆ ಸಂದೀಪ್ ರೈಕ್ಲ್ ಶಾಲ್ ಪಾಡ್ದು ಜಯಶೀಲ್ ಶೆಟ್ಟರ್ ಶಾಲ್ ಪಾಡ್ದು ಆತ್ಮೀಯವಾದರೇನು ಸ್ವಾಗತ ಕೊರೊಂದು ವಿನಂತಿ ಮಲ್ತ. ಮಿಥುನ್ ಮಿಥುನ್ ಪೂಂಜೇರಿ ಅಮಿತ್ ಪೂಂಜೇರಿ ಶ್ರೀಯುತ ಉದ್ಯಮಿಲು ನಮ್ಮ ರಂಗನಾಥ್ ಪೂಂಜೇರ್ನ ಮಗೆ ಆದಿತ್ತದೆ ಮಲ್ಲ ಮಠದ ಈ ದೇವಸ್ಥಾನದ ಪರಮ ಭಕ್ತಿ ಆದಿತ್ತದೆ. ಮಾತಾ ಕಾರ್ಯಕ್ರಮಗಳ ನಂಗೆ ಮಲ್ಲ ಮಠದ ಸಹಕಾರ ಕೊತ್ಮಾರು ಮುಂಬೈಡು ಮಲ್ಲ ಉದ್ಯಮ ಆಯ್ತಿತ್ತು. ದೇವಸ್ಥಾನದ ನಮ್ಮ ದೇವ ದೇವಸ್ಥಾನದ ಪರಮ ಭಕ್ತ ಆದುಲ್ಲೇರು ಶ್ರೀಯುತ ಅಮಿತ್ ಪೂಂಜ ಮೇರ್ನ ಉಪಸ್ಥಿತಿಯನ್ನು ಗೌರವಿಸೊಂದು ಅರಿಗೆ ನಮ್ಮ ಸಮಿತಿದಾರನ ಶ್ರೀಯುತ ಮೋಹನ್ ಬೇರೆ ಶಾಲ್ ಪಾಡ್ದು ಆತ್ಮೀಯವಾದರನ್ನು ಗೌರವಿಸೋದು ವಿನಂತಿ ಮಾಡ್ತಾರೆ. ಮೋಹನ್ ನಮ್ಮ ಸಮಿತಿದ ಪ್ರಧಾನ ಕಾರ್ಯದರ್ಶಿ ಆದ ಮಲ್ಲ ಮಠದ ಸೇವೆ ಮತ್ತೊಂದು ಮೋಹನ್ ನಗಲ ಅನಂತ ಅನಂತ ವಂದನೆ ಸಲ್ಲಿಸುವಂದಿಲ್ಲ. ಅಂಜನೆ ವೇದಿಕೆ ಟೊಪ್ಪನಾರು ಹಿರಿಯರು ನಮ್ಮ ಮಾತ ಮಾರ್ಗದರ್ಶಕರು ಶ್ರೀಯುತ ಬೊಂಡಾಲ ಸಚ್ಚಿದಾನಂದ ಶೆಟ್ಟರ್ ಬೇರ್ನ ಬಗ್ಗೆ ಸಚ್ಚಿದಾನಂದ ಶೆಟ್ಟರ್ನ ಉಪಸ್ಥಿತಿಯನ್ನು ಗೌರವಿಸುವುದಿಲ್ಲ. ನಮ್ಮ ಕ್ಷೇತ್ರದ ಆಡಳಿತ ಮುಕ್ತೇಶ್ವರರು ಶ್ರೀಯುತ ವಿಶ್ವಾಸ ರೈಕಲ್ನ ಉಪಸ್ಥಿತಿಯನ್ನು ಗೌರವಿಸುವುದಿಲ್ಲ. ಅಂಜನೆ ಆಡಳಿತ ಮುಕ್ತೇಶ್ವರ ಶ್ರೀಯುತ ರಾಜೇಶ್ ಶೆಟ್ಟರ್ ಪಜೀರ್ಗುತ್ತು ಮೇರ ಉಪಸ್ಥಿತಿಯನ್ನು ಗೌರವಿಸುವುದಿಲ್ಲ. ನಮ್ಮ ಕ್ಷೇತ್ರದ ಶ್ರೀಯುತ ಸುಬ್ರಾಯ ಪೂಜಾರನ ಉಪಸ್ಥಿತಿಯನ್ನು ಆತ್ಮೀಯವಾದ ಗೌರವಿಸುವುದಿಲ್ಲ. ಅಂಜನೆ ಅರುಣ್ ಪೂಜಾರನ ಉಪಸ್ಥಿತಿಯನ್ನು ಆತ್ಮೀಯವಾದ ಗೌರವಿಸುವುದಿಲ್ಲ. ಅಂಚನೆ ನಮ್ಮ ದೇವಸ್ಥಾನದ ಸಂಚಾಲಕ ಶ್ರೀಯುತ ಭರತ್ ಶೆಟ್ಟರ್ನ ಉಪಸ್ಥಿತಿಯನ್ನು ಗೌರವಿಸುವುದಿಲ್ಲ. ಅಂಚನೆ ಅಜಕಲ ಗೊತ್ತು ಸಂತೋಷ್ ಪೂಂಜರ್ನ ಉಪಸ್ಥಿತಿಯನ್ನು ಗೌರವಿಸುವುದಿಲ್ಲ. ಅಂಚನೆ ಸಂದೀಪ್ ರೈಕಲ್, ಅಂಚನೆ ರವೀಂದ್ರ ಸಾಮಾನಿ, ಅಂಚನೆ ನಮ್ಮ ಕೃಷ್ಣ ಶೆಟ್ಟರು, ಅಂಚನೆ ಮಾತಾ ಸುಧೀರನ ಮಾತಾ ಪತ್ತೆ ಪತ್ತೆ ಒಂದು ನಿಮಿಷ ಮಾತನ್ನ ಉಪಸ್ಥಿತಿಯನ್ನು ಗೌರವಿಸೊಂದು ರಡ್ಡು ಪಾತ್ರ ಪ್ರದೀಪಾವಳಿಯರ ಪಾತ್ರ ಮತ್ತು ಉದ್ಘಾಟನೆ ಪ್ರಾಸ್ತಾವಿಕವಾದ ಪ್ರದೀಪಾವಳಿ ರಡ್ಡು ಪಾತ್ರ ಪಾತ್ರ
ಪ್ರಾಸ್ತಾವಿಕ ಪಾತ್ರನ ಅಗತ್ಯ ದಯಬಂಡ ರವಿ ರೈಕುಲು ಸಾಧಾರಣ ಪಂಡೇರಿ ರಡ್ಡು ಸಾರ ತೆನ್ಮಡ್ದು ಬೊಕ್ಕ ಮೂಲ ಇಂಚಿನ ಆಪುಂಡು ಆ ಒಂದು ಪೂಪುಂಡು ಪಂಡದು ನಂಗೆ ಮಾತೆರೆಗ್ಲ ತೆರಿನ ಒಂಜತ್ತು ಒಂಜಿ ವರ್ಷಡು ಇಂಚಿನ ಓ ಬೇಲ ಒಂದುಂಡು. ಪ್ರತಿ ವರ್ಷ ರವಿ ರವಿ ರೈಕುಲು ಪನ್ಲೆಕ್ಕ ಒಂಜೊಂಜಿ ಮುಲ್ಪ ಬೇಲೆ ಆಪುಂಡು. ಅವು ದಾ ಪೂರ ದೈವ ದೇವರನ ಆಶೀರ್ವಾದ ಊರ್ದಕ್ಕಲ್ನ ಸಹಕಾರ ಬಣ್ಣದ ಯಾನು ಪನೊಂದುಲ್ಲೆ. ನೇನು ಮಾತ ತೂನ ಖುಷಿ ಆಪುಂಡು. ಕರೀನಾ ನೇತ ಬಗ ದೈವ ಆ ಇರು ಐತ ಜವಾಬ್ದಾರಿ ಇದ್ದು ನೋಡೋಣ ದೆಂಕ್ ಅಭಯ ಕೊಡ್ತೇರಿ. ಆಂಡ ನಮ್ಮ ಬ್ಯಾಂಕ್ ಒಂಜಿ ಐದು ಲಕ್ಷ ಡೆಪಾಸಿಟ್ ದಿದಿತ್ತ ಎರಡಲ ಕೇನ ಬೊರ್ಚಿ ಪನ್ಪುನ ಒಂಜಿ ದೃಷ್ಟಿಡ್ ಐದು ಲಕ್ಷ ಡೆಪಾಸಿಟ್ ಎಲ್ಲ ರಾಜೇಶ್ವರ ಪಂಡದು ಐಟ್ ಮಲ್ಪುಗತ್ತ ರಾಜೇಶ್ ಎಲ್ಲ ಒಪ್ಪಿ ಕೊರಿಯರು. ಅಂಚ ರಾಜೇಶನ ಆ ಒಂಜಿ ಸಹಕಾರಡು ಮಾತೆರ್ನೆಲ್ಲ ಊರ್ದಕ್ಕಲ್ಲ ಐಟ್ಲ್ಯಾನ ದಾಯಬಂಡ ಆ ರವಿ ರೈಕುಲ್ನ ಮೋಹನನ್ಲ ಈ ಪೊರ್ತುಡು ಯಾನ್ ಪನೋಡಾಪುಂಡು ರಡ್ಡು ವಿಷಯ ಐತ ಬೆರಿ ಎತ್ತು ತಾಗಿದೇರಿ ಪಂಡ ಅವು ಹೆಂಗ್ ಗೊತ್ತು. ಅಂಚೆನೆ ಎಂಕಲ್ನ ಈಶ್ವರ ಬಕ್ಕಾರನ ತಂಡ ನಿಜವಾದಲ್ಲ ಮೆಚ್ಚೋಡ ಅನ್ಬಿಲ್ಲ ಪೊರ್ಲುದ ಒಂಜಿ ಕೆಲಸ ವಿಜಯಲತ್ತೆ ಏತ್ ದಿನ ಇತ್ತೆ ಎಂದು ಹಾಗೆ ಗೊತ್ತುಜಿ ವಿಜಯ ವಿಜಯಲತ್ತೆ. ಅಂಚೆನೆ ಒಂಜಿ ನಮ್ಮ ನಾರ್ಯದಾರ ಒಂಜಿ ಬಾರಿ ಶೋಕದ ಎಂಕೊಂಜಿ ಆಲೋಚನೆ ಹೋದ ನಮ್ಮ ದ್ವಾರ ಒಂಜಿ ಸರ್ತಿ ಮಲ್ಪೊಡು ಪನ್ಪುನ ಎಂಕೊಂಜಿ ಮನಸ್ಸಿಡಿತ್ತುಂಡು. ಆ ಆಸೆಲ ಕೈ ಕೂಡ್ನು ದೂನಗನೆ ಪೊರ್ಲು ತೋಜುಂಡು. ಆ ಇಡೀ ತಾಕದ ಬೇಲೆನೆ ಟೋಟಲಿ ಪೊರ್ಲಾತಂದು ಪನೇರನ್ ಇಷ್ಟಪಡುಪೆ. ಆ ಐನು ಲಕ್ಷಡು ಆತುಜಿ ಸಾಧಾರಣ ಆಜಿ ಲಕ್ಷ ಮುಟ್ಟ ಪೋತುಂಡು. ಅವು ದೇವರ ದೇವರ ಇನ್ನು ಮುಟ್ಟ ನಮ್ಮನ್ನು ಕೈ ಬಿಡ್ತುಜೇರಿ ದಾದಂಡಲ ಐಕ್ ಕಾಸು ಬರು ಪನ್ಪುನ ಆ ಒಂಜಿ ಆ ದೃಢ ಸಂಕಲ್ಪ ಉಂಡು. ಯಾನ್ ಹೆಚ್ಚಿಗೆ ಪಾತ್ರ ಬೋಪು ದಯವಂಡನ ಉದ್ಘಾಟನೆ ಆದ್ ಭಂಡಾರ ಏರ್ರೆ ಉಂಡು. ಆ ಇತ್ತೆ ಉದ್ಘಾಟಕರಾದ ನಮ್ಮ ಮಾತೆರ್ನಲ ಕಣ್ಮಣಿ ಮುಂಬೈದ ರಾಜೇಶ್ ಶೆಟ್ಟರ್ ಪಾತ್ರ ಪಾತ್ರ.
ಅರಸು ಮುಂಡಿತ್ತಾಯ ಪಜೀರ್ ಈತ ದ್ವಾರದ ಉದ್ಘಾಟನೆಗೆ ಬೈದಿನ ಮಾತೆಯನ್ನ ಬಂಧು ಬಾಂಧವರಿಗೆ ಅಂಚನೆ ಸಭೆತ ಅಂಚನೆ ಸ್ಟೇಜ್ ಇತ್ತಿನ ಪೂರ ಗಣ್ಯರು, ಎನ್ನ ಮಾಮಾಯನ ಪೂಂಜರು ರಂಗನಾಥ ಪೂಂಜಾರ್, ಬೊಕ್ಕ ಎನ್ನ ಪಲೆಯಾಯಿನ ಹರಿಪ್ರಸಾದ್, ಅಮಿತ್, ಸಚ್ಚೊನ್ನೆ, ವಿಶ್ವನಾಥನ್ನೆ, ವಿಶ್ವಾಸ್ ವಿಶ್ವಾಸ ಸಾರಿ. ಸೊ ಅಕ್ಲಿಗೆ ಪೂರ ಎನ್ನ ಸೊಲ್ಮೆಲು ಮಾತೆರೆಗ್ಲ. ಪ್ರದೀಪಣ್ಣ ಪನ್ಲೆಕ್ಕನೆ ಎಂಕ್ಲೆಗ್ ಒಂಜಿ ಉಂದು ಒಂಜಿ ದೈವ ದೇವರ ಮಿತ್ತ್ ಬಾರಿ ಭಕ್ತಿ. ದಾಯೆ ಪಂಡ ನಮ್ಮ ಏಪಲ ಒಂಜಿ ಎಡ್ಡೆ ಕಾರ್ಯ ಕೆಲಸ ಮಲ್ಪುನಗ ಮೇರೆ ಒಂಜಿ ಎದುರು ದೀಪಿನಿ ಆರ್ ನಮ್ಮನ ಏಪಲ ಬಗ್ಗೆರೆ ಬುಟ್ಟುಜೆರ್. ಅಂಚ ಈತ್ ಮಲ್ಲ ಒಂಜಿ ದ್ವಾರಗ್ ಓಪನ್ ಉದ್ಘಾಟನೆ ಲೈದಿನ ನೆತ್ತ ಸಮಿತಕ್ಲೆಗ್ ಪೂರ ಎನ್ನ ಹೃತ್ಪೂರ್ವಕ ಧನ್ಯವಾದಗಳು. ಅಂಚನೆ ಉಂದು ಯಾನು ಈ ಸರ್ತಿ ಬತ್ತರಂಡಲ ರಡ್ಡ್ ಸಾವಿರದ ಎನ್ಮೂರು ಇಂಚಿನ ನಮ್ಮ ಪೂರ ಒಟ್ಟಿಗೆ ಉಲ್ಲ. ಬಾಂಬೆ ಸಂಚಾಲಕರ ಎನ್ನ ಎನ್ನ ತಮ್ಮಲೆ ಅಂಚೆ ಎಂಗುಲು ಪೂರ ಒಟ್ಟಿಗೆ ಅಪ್ಪಗುಡ್ದಲ ಒಂಜಿ ಮುಲ್ತ ಒಂಜಿ ಬಾರಿ ಒಂಜಿ ಪ್ರಶಂಸವಾಯಿನ ವಿಷಯ ಪಂಡ ಒಂಜಿ ಒಗ್ಗಟ್ಟು. ಎಂಕುಲು ಏಪಲ ಬನ್ನಗಲ ಮಾತೆರ್ಲ ಒಂಜಿ ಸೇರ್ದು ಪೊರ್ಲುಡು ಯಾನ್ ಹೆಚ್ಚ ದಾನಿ ಯಾನ್ ಹೆಚ್ಚ ಬೇಲೆ ಮಲ್ಪುವೆ ಅವು ಒಂಜಿ ಒಂಜಿ ಶ್ರಮ ಪಡ್ನ ಒಂಜಿ ಅವೊಂಜಿ ಬಾರಿ ವಿಶೇಷ, ಎಂಕ್ ಬಾರಿ ಖುಷಿ ಆಪುಂಡು. ದಾಯೆ ಪಂಡ ಕೆಲವು ಸಂಘ ಸಂಸ್ಥೆಡು ಅತ್ರ ದೇವ ದೇವಸ್ಥಾನದ ಆಡಳಿತ ನೆಟ್ಟು ಉಪ್ಪುಂಡು. ಆಂಡ ನೆಟ್ಟು ಪೂರ ದಾಲಜಿ ಒರಿ ಒರಿ ಪಂಡ ಐಕ್ ಅಕುಲು ಪೂರ ಹೃತ್ಪೂರ್ವಕವಾದ ಸಪೋರ್ಟ್ ಮಲ್ತದು ಬಾರಿ ಪೊರ್ಲುಡು ಉಪ್ಪೇರು. ಅಂಚ ನನ ನನಲ ಎದುರುಡು ಅರಸು ಮುಂಡಿತ್ತಾಯ ಮಸ್ತ್ ನಮನ ಬೇಲೆ ಮಲ್ತದು ನಮ್ಮ ಗ್ರಾಮ ಪಜೀರುನು ಜನಕ್ಲೆಗ್ ಓಲು ಪೋಂಡಲ ಆರ್ ಕೈ ಕೈ ಪತ್ತದು ಅಕ್ಲೆನ ಒಂಜಿ ಮಲ್ಲ ಒಂಜಿ ಯಶಸ್ಸು ಕೀರ್ತಿ ಕನಪವನ ಆಶೀರ್ವಾದ ಆರು ಕೊರಡು ಪಂದ್ ಏನಾರ ಪಾತ್ರ ಮುಗಿಪು. ಧನ್ಯವಾದ.
ನಮ್ಮೊಟ್ಟಿಗೂ ಶುಭ ಹಾರೈಸಿನಂಚಿನ ಶ್ರೀಯುತ ರಾಜೇಶ್ ಶೆಟ್ಟರಿಗೆ ನಮ್ಮ ಸಮಿತಿಯ ವತಿರ್ದು ಮಾತ ದೈವ ದೇವರನ ಭಕ್ತರ ಪರವಾದ ಹೃತ್ಪೂರ್ವಕವಾದ ಕೃತಜ್ಞತೆ ಸಲ್ಲಿಸ ಒಂದು ಇತ್ತೆ ಉದ್ಘಾಟನಾ ಕಾರ್ಯಕ್ರಮ ನೆರವೇರಿಸೋದು ವಿನಂತಿ ಬಂತಲ್ಲ. ಪ್ರಪ್ರಥಮವಾದ ನಮ್ಮ ದೀಪವನ್ನು ಅರ್ಲಾದ ಬೊಕ್ಕ ಈ ಟೇಪನ್ನು ಕಟ್ ಮಲ್ತದ್ದು ಉದ್ಘಾಟನೆ ಮಲ್ಪಡೋದು ವಿನಂತಿ ಬಂದ.
ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ.